ಹೇ ಎವ್ರಿವನ್, ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಅಫ್ಕೋರ್ಸ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಎಲ್ಲಿದ್ದೀನಿ ಅನ್ನೋದನ್ನ ಹೇಳೋದಾದ್ರೆ ಆಮೇಲೆ ಹೇಳ್ಬಿಡಿ ಆಯ್ತಾ, ಮನೆಯಲ್ಲೇ ಇದೆಯಲ್ವಾ ಎಂತ ನೀನು ಅಂತ ಪ್ರಶ್ನೆ ಮಾಡ್ಬಿಡಿ. ಸೊ ನಾನಿವತ್ತು ನಮ್ಮ ದೊಡ್ಡಮ್ಮನ ಊರಿಗೆ ಬಂದಿದ್ದೀನಿ. ಸೊ ಅಲ್ಲಿ ನಾನು ಒಂದು ಸಣ್ಣ ಕ್ಲಿಪ್ಪಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗೆ ನಿಮ್ಮೊಂದಿಗೂ ಸಹ ಶೇರ್ ಮಾಡೋಣ ಅಂತ ನಾನು ಈ ಬ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ವಿಡಿಯೋ ಇಷ್ಟವಾಗದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ನಮ್ಮ ಬ್ಲಾಗನ್ನು. ಮೊದಲಿಗೆ ನಾವು ಒಲೆಲಿ ಅಡುಗೆ ಮಾಡ್ತಾ ಇದ್ವಿ. ಸೊ ಹಳ್ಳಿ ಕಡೆ ಎರಡೂ ಸಹ ಯೂಸ್ ಮಾಡ್ತಾರೆ. ನಾವಿವತ್ತು ಒಲೆಲಿ ಮಾಡೋಣ ಅಂತ ಒಲೆಯಲ್ಲಿ ಮಾಡ್ತಾ ಇದ್ವಿ. ಈ ಗೊಜ್ಜಿನ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಇರ್ಬೋದು. ಸೊ ಇದು ಚಿತ್ರಾನ್ನ ಗೊಜ್ಜು ಅಂತ ಹೇಳ್ತಾರೆ. ಇದು ಕಡಲೆ ಬೀಜಲ್ಲಿ ಮಾಡುವಂಥದ್ದು. ಸೊ ಇದು ಬಜ್ಜಿ ಮಾಡಲಿಕ್ಕೆ ಎಲ್ಲ ಕಲಸಿ ಇಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿದೆ. ಹಾಗೆ ಇವರು ನಮ್ಮ ಅಕ್ಕಂದಿರು. ಸೊ ಅಡುಗೆ ಕಾರ್ಯಕ್ರಮದಲ್ಲಿ ಬ್ಯುಸಿ ಆಗಿದ್ದಾರೆ. ಆ್ಯಕ್ಚುಲಿ ಇದು ನಮ್ಮ ಕಡೆ ಮಾತ್ರ ಮಾಡುವಂಥದ್ದು ಚಿತ್ರಾನ್ನ ಗೊಜ್ಜು, ಬೇರೆ ಕಡೆ ಮಾಡ್ತಾರೇನೋ ನನಗೆ ಗೊತ್ತಿಲ್ಲ. ಹೇಳಿ ಗೊತ್ತಿದ್ರೆ ಆಯಿತಾ, ಬೇಕು ಅಂತ ಅಂದರೆ ಹೇಳಿ, ನಾನು ಮಾಡಿ ಒಂದು ಬ್ಲಾಗ್ ಹಾಕ್ತೇನೆ ಆಯಿತಾ. ಹಾಗೆ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ ಗೊಜ್ಜು. ಗಾಯ್ಸ್, ಈ ಗೊಜ್ಜು ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಬಟ್ ಇದಕ್ಕೆ ಖಾರ ಒಂದು ಸ್ವಲ್ಪ ಜಾಸ್ತಿ ಇರಬೇಕು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಈಗ ಆಗಿದೆ, ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದು ಬೇಕು ಅಂದರೆ ಹೇಳಿ, ನಾನು ಮಾಡಿ ಹಾಕ್ತೇನೆ ಬ್ಲಾಗು. ಈಗ ಆಗಿದೆ. ಬಿಸಿ ಬಿಸಿ ರೈಸ್ ಜೊತೆ ನಮ್ಮ ಚಿತ್ರಾನ್ನ ಗೊಜ್ಜು ರೆಡಿ, ಹಾಗೆ ಬಜ್ಜಿ ಸಹ ರೆಡಿ. ಇದಿಷ್ಟು ನನ್ನ ಬ್ಲಾಗ್ ಆಗಿತ್ತು. ಸೊ ಈ ಬ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಮತ್ತೊಂದು ಬ್ಲಾಗೊಂದಿಗೆ ನಾನು ಬರ್ತೇನೆ. ಅಲ್ಲಿವರೆಗೂ ಮಿಸ್ ಮಾಡಿ, ಬ್ಲೆಸ್ ಮಾಡಿ, keep support, keep smile, love you all, bye.